ಕ್ಷೇತ್ರದಲ್ಲಿ ಶಾಸಕ ಎನ್.ವೈ ಗೋಪಾಲಕೃಷ್ಣ ಅವರ ಭರ್ಜರಿ ಮತಬೇಟೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್.ವೈ ಗೋಪಾಲಕೃಷ್ಣ ಅವರು ಬಿರು ಬಿಸಿಲಿನಲ್ಲೂ ಕೂಡ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರ ಪರ ಭರ್ಜರಿ ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಈ ಬಾರಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಪ್ಪ ಅವರು ಪ್ರಚಂಡ ಬಹುಮತದೊಂದಿಗೆ ಗೆಲ್ಲಬೇಕು, ಮೊಳಕಾಲ್ಮೂರು ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆ ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಬೇಕು ಅಂತ ಭರ್ಜರಿ ಚುನಾವಣಾ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಬೆಳಗಿಂದ ರಾತ್ರಿ ಗಂಟೆ ವಿಶ್ರಮಿಸದೆ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಕಲೀಮುಲ್ಲಾ, ಸುಬಾನ್ ಸಾಬ್ ಖಾದರ್, ದೇವಸಮುದ್ರ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪರಮೇಶ್ವರಪ್ಪ, ಜಿಆರ್ ಕುಮಾರಸ್ವಾಮಿ, ಬಸವರಾಜ, ವೆಂಕಟಾಪುರ ಗ್ರಾಮದ ಜಿಟಿ ತಿಮ್ಮಾರೆಡ್ಡಿ, ಹರಿಹರ ರೆಡ್ಡಿ, ನಾಗರಾಜ, ಚಿದಾನಂದಪ್ಪ, ವಿಠಲಾಪುರ ಗ್ರಾಮದ ಆಂಜನೇಯ, ನಾಗಸಮುದ್ರ ಗ್ರಾಮದ ಮುಖಂಡರಾದ ಎನ್ ಬಿ ಗೋವಿಂದಪ್ಪ, ಅಡವಿ ಮಾರಯ್ಯ, ಸಣ್ಣ ಮಾರಣ್ಣ, ತಿಪ್ಪೇಸ್ವಾಮಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ವಾಗತಿಸ್ತಾ ಸನ್ಮಾನವನ್ನು ಮಾಡ್ತೇನೆ.
ಚೆನ್ನಾಗಿದೆಯಪ್ಪ. ನಾನಂತೂ ಪ್ರತಿ ಪಂಚಾಯತಿಗಳಲ್ಲಿ ಕೂಡ ವಿಸಿಟ್ ಮಾಡ್ತಾ ಇದ್ದೀನಿ. ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಅಭಿಮಾನಿಗಳು, ಅದರಲ್ಲಿ ಮುಖ್ಯವಾಗಿ ಭಾಳಷ್ಟು ಮಹಿಳೆಯರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅವ್ರದ್ದು
ಚಂದ್ರಪ್ಪ ಗೆಲ್ಲಿದ್ದಾರೆ ಸರ್, ಯಾವ ಕಾರಣಕ್ಕೆ ಚಂದ್ರಪ್ಪ ಗೆಲ್ಲೋದು.
ಏ ಇಲ್ಲ, ಇಲ್ಲಿ ಸ್ವಲ್ಪ ನ್ಯೂಸ್ ಕೊಡ್ತಾರೆ ತಗೊಳ್ಳಿ.
ಅಲ್ಲಲ್ಲ ಅದು ಅಲ್ಲ, ನಾವು ಹಿಂದೆ ಯಾವತ್ತೂ ಕೂಡ ಈ ನಾವು ಕಾಂಗ್ರೆಸ್ಸಲ್ಲಿ ನಿಂತಿರೋರೆ ಭಾಳ ಜನ ಹೆಣ್ಮಕ್ಳು ಬರ್ತಿರ್ಲಿಲ್ಲ ಅವಾಗೆಲ್ಲ. ಈ ಗ್ಯಾರಂಟಿಗಳು ಮೊನ್ನೆ ಕೊಟ್ಟಿದ್ಮೇಲೆ ಗ್ಯಾರಂಟಿನೂ ಸಕ್ಸಸ್ ಆಗಿದೆ. ಗ್ಯಾರಂಟಿ ಕೊಟ್ವಿ ಅನ್ನೋ ಒಂದು ಅಭಿಪ್ರಾಯ ಕೂಡ ಜನಗಳಲ್ಲಿದೆ, ಎಸ್ಪೆಷಲಿ ಹೆಣ್ಮ ಹೆಣ್ಮಕ್ಳಲ್ಲಿ. ಅವರು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಭಾಳ ಸಂತೋಷವಾಗಿ ಪ್ರತಿಯೊಬ್ಬರ ಕ ಮುಖದಲ್ಲಿ ಕೂಡ ಕಳೆ ಉಂಟಾಗಿದೆ. ಅದು ಎಲ್ಲ ಹೆಣ್ಮಕ್ಳು ಕೂಡ ನಾನು ನೋಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಎಲ್ಲ ಮುಖಂಡರು ಕೂಡ ಅದು ಉತ್ಸಾಹ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ಗೆ ವೋಟ್ ಕಾ ಮಾಡಬೇಕು ಅನ್ನೋ ಒಂದು ಭಾವನೆಗಳು ಕೂಡ ಬರ್ತಾ ಇದ್ದಾವೆ. ಹೀಗಾಗಿ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು ಇನ್ನೂರ ಮೂವತ್ತು ಬೂತುಗಳಲ್ಲಿ ಪ್ರತಿಯೊಂದು ಬೂತುಗಳಲ್ಲಿ ಕೂಡ ನಾವು ಪ್ರತ್ಯೇಕವಾಗಿ ಪರಿಶೀಲಿಸಿ ನೋಡಿಸಿದಾಗ ಪ್ರತಿಯೊಂದು ಬೂತ್ನಲ್ಲಿ ಕೂಡ ನೂರಕ್ಕೆ ಮಿನಿಮಮ್ ಒಂದು ಎಂಬತ್ತು ಪರ್ಸೆಂಟ್ ಓಟುಗಳಾದರೆ ನಮ್ಗೆ ಬೀಳ್ತವೆ ಅನ್ನೋ ಒಂದು ಭರವಸೆ ನನಗಿದೆ. ಒಟ್ಟಲ್ಲಿ ಕ್ಷೇತ್ರದಿಂದ ಹೆಚ್ಚಿನ ಲೀಡ್ ಕೊಟ್ಟು ಚಂದ್ರಪ್ಪನವ್ರ ಗೆಲುವಿಗೆ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಕೂಡ ಕಾರಣ ಆಗುತ್ತೆ ಅನ್ನೋದಕ್ಕೆ ಹೇಳ್ತೀನಿ ನಾನು. ಪ್ರಕಾಶ್ ಸಾವ್ಕಾರ್ ಹೇಳಿ ವಿಡಿಯೋ ತಗೊಳ್ತಾರೆ ಎಲ್ಲರದ್ದು.
ನಾವು ಮೊದಲಿಂದನೂ ನಮ್ಮ ತಾತನೂ ಕಾಂಗ್ರೆಸ್ಸು ಮತ್ತು ನಮ್ಮ ಅಪ್ಪನೂ ಕಾಂಗ್ರೆಸ್ಸು, ನಾವು ಹುಟ್ಟಿದಾಗ್ಲೂ ಕಾಂಗ್ರೆಸ್ ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದಕ್ಕೆ ಹೋಗೋದಿಲ್ಲ ನಾವು. ಜೈ ಸಿದ್ದರಾಮಯ್ಯ.
ಮಾಡಿದ್ದೀರಿ.
ನಾವು ಯೋಚನೆ ಮಾಡ್ತಕ್ಕಂಥದ್ದೇನಿಲ್ಲ. ಹಿಂದೆ ಅರವತ್ತು ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ಸು ಇದು ಮಾಡ್ತಾರಂತ ಈ ಒಂಬತ್ತು ವರ್ಷದಾಗ ಈ ಜಿ ಎಸ್ ಟಿ ಅದು ಇದು ಅಂತಂದು ಲೂಟಿ ಮಾಡಿ ಎಲ್ಲ ಕೆಲವೇ ಜನ ಕಾರ್ಪೊರೇಟ್ ಸಂಸ್ಥೆಗಳನ್ನ ಉದ್ಧಾರ ಮಾಡಿ ಕುತ್ಕೊಂಡಿದ್ದಾನೆ. ಒಬ್ಬ ರೈತ ಕೂಡ ಎಲ್ಲ ಇದಿಲ್ದಂಗೆ ಎಲ್ಲ ಅನ್ಯಾಯ ಮಾಡಿ ಈ ಕೆಲವೇ ಜನಗಳಿಗೆ ಅನುಕೂಲ ಮಾಡಿಕೊಟ್ಟು ಈ ಬಿ ಜೆ ಪಿ ಸರ್ಕಾರ ತೊಲಗಿಸ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತದೆ ಅಂತೇಳಿ ಕೆಲವರು ಬಿ ಜೆ ಪಿನವರು ಜೆ ಡಿ ಎಸ್ನವರು ಬೊಬ್ಬೆ ಹೊಡಿತಾ ಇದ್ದಾರೆ. ಎರಡು ಸಾವಿರ ರೂಪಾಯಿಲಿದ್ದ ಎಷ್ಟು ಜನ ಅವರ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಗ್ಯಾರಂಟಿ ತಗೊಂಡಿರೋರಿಗೆ. ಈಗ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಸಹ ಒಂದು ಲಕ್ಷ ಒಂದು ವರ್ಷಕ್ಕೆ ಕೊಡ್ತೀವಿ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬರ ಬಂದರೆ ಅಂತೇಳಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹೇಳಿದ್ದಾರೆ. ಅದನ್ನು ತಗೊಂಡವ್ರಿಗೆ ಗೊತ್ತಾಗುತ್ತೆ, ಬಡ ಜನಗಳಿಗೆ ನಮಗೆ ಗೊತ್ತಿರುತ್ತೆ ಅದೇನಂತ. ನಮ್ಮ ಬಾಧೆ, ನಮ್ಮ ಕಷ್ಟ ಸುಖಗಳೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ ಬಗೆಹರಿಸ್ತಂತೇಳಿ ನಾವು ಒಕ್ಕರ್ಲಿಂದ ಆ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಓಟ್ ಹಾಕ್ತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ನಿಲ್ಲಿಸಿ ನಮ್ಮ ರೈತರು ಆಸ್ತಿಗಳು ಮಾರ್ಕೊಂಬ ಸ್ಥಿತಿ ತಂದುಬಿಟ್ಟಾರ. ಹಂಗಾಗಿ ನಮಗೆ ಸೋನಿಯಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದರೆ ನಮಗೆ ಭಾಳ ಅನುಕೂಲ ಆಗ್ತದೆ. ಹಿಂದೆ ಸೋನಿಯಾ ಗಾಂಧಿಯವರು ಬಂದಾಗ ಸಹ ರೈತರು ಸಾಲ ಮನ್ನಾ ಮಾಡಿದರು, ರೈತರಿಗೆ ಜನಪರ ಯೋಜನೆಗಳು, ಆಮೇಲೆ ಎನ್ ಆರ್ ಇ ಜಿ ಉದ್ಯೋಗ ಖಾತ್ರಿ, ಬಡವರಿಗೆ ಕೂಲಿ ಕಾಳು ಯೋಜನೆ ಮಾಡಿ ಭಾಳ ಅನು ಅನುಕೂಲ ಮಾಡಿದರು. ಈಗ ಬರೇ ದೇವಸ್ಥಾನ, ಜೈ ರಾಮ ಅಂತಂದು ಬರೇ ರಾಮ ಅದ್ರ ಇದ್ರ ಮೇಲೆ ಹೋಗ್ತಾ ಇದ್ದಾರೆ. ನಮಗೆ ಹಂಗಾಗಿ ಏನು ಅದರಿಂದ ಸಂಬಂಧ ಇದು ಕಷ್ಟ ಪರಿಹಾರ ಆಗಲ್ಲ. ಬಡ ಬಡವರಿಗೆಲ್ಲ ಎರಡು ಸಾವಿರಲಿಂದ ಅವ್ರ ಜೀವ ಮನೆ ಕುಟುಂಬಗಳು ಭಾಳ ಚೆನ್ನಾಗಿ ನಡೀತಾ ಇದ್ದಾವೆ. ಹಂಗಾಗಿ ಈ ಸಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕು ಮಾತ್ರ ನಾವು ಕಾಂಗ್ರೆಸ್ಸಿಗೆ ಪಕ್ಷಾತೀತವಾಗಿ ಬೆಂಬಲ ನೀಡಕ್ಕಂತಂದು ನಿರ್ಧಾರ ಮಾಡೀವಿ.
ಮೊಳಕಾಲ್ಮೂರು ತಾಲೂಕು ದೇವಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎನ್ ವೈ ಗೋಪಾಲಕೃಷ್ಣರವರು ಚಂದ್ರಪ್ಪನ ಪರವಾಗಿ ಚುನಾವಣಾ ಪ್ರಚಾರ ಮಾಡಲಿದ್ದಾರೆ. ಇಂದು ದೇವಸಮುದ್ರ ಗ್ರಾಮ ಪಂಚಾಯತಿಯ ಆರು ಹಳ್ಳಿ ಆರು ಹಳ್ಳಿಗಳು ಬರ್ತವೆ. ಈ ಆರು ಹಳ್ಳಿಗಳಲ್ಲಿ ಕಾಂಗ್ರೆ ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳು, ಕಾ ಸಿದ್ದರಾಮಯ್ಯನವರ ಹೇಳಿಕೆ ಮಾತು, ಕೊಟ್ಟಂಥ ಮಾತು, ನಡೆಸಿದಂಥ ವ್ಯವಸ್ಥೆಗಳು, ಗ್ಯಾರಂಟಿ ಯೋಜನೆಗಳು ಹಳ್ಳಿ ಹಳ್ಳಿಗೂ ಮನಮುಟ್ಟಿದ್ದಾವೆ. ಈ ಯೋಜನೆಯ ಅನುಕೂಲ ಪಡೆದಂಥ ಎಲ್ಲ ನಮ್ಮ ಗ್ರಾಮ ಹಳ್ಳಿಯ ಗ್ರಾಮಸ್ಥರು ಕಾಂಗ್ರೆಸ್ಸಿನ ಪರವಾಗಿ ಏಯ್ಟಿ ಪರ್ಸೆಂಟು ಕಾಂಗ್ರೆಸ್ಸಿನ ಪರವಾಗಿ ನಿಂತಿದ್ದಾರೆ. ಹಂಗಾಗಿ ಚಂದ್ರಪ್ಪರ ವಿಜಯ ಚಂದ್ರಪ್ಪನವರಿಗೆ ನಮ್ಮ ದೇವಸಮುದ್ರ ಗ್ರಾಮ ಪಂಚಾಯತಿಯಿಂದ ಸುಮಾರು ಏಯ್ಟಿ ಎಂಬತ್ತು ಪರ್ಸೆಂಟು ಪ ಜ ಓಟು ಕಾಂಗ್ರೆಸ್ಗೆ ಹಾಕಲು ನಮ್ಮ ಪಂಚಾಯತಿ ತಯಾರಾಗಿ ನಿಂತಿದೆ.
ಈಗ ಕೆಲವು ಜನ ಮೋದಿ ಮೋದಿ ಅಂತಾರಲ್ಲ, ಮೋದಿ ಇದ್ದರೆ ದೇಶ ಉಳಿತೈತೆ, ಮೋದಿ ಇದ್ದರೆ ದೇಶ ಉಳಿತೈತೆ ಅಂತೇಳಿ.
ರೈತರನ್ನ ತಗೋತಾರಲ್ಲ.
ಹಿಂದೆ ಯಾ ಹಿಂದೆ ಎಲ್ಲ ಪ್ರಧಾನ ಮಂತ್ರಿಗಳು ದೇಶ ಉಳಿಸಿದ್ದಿಲ್ಲ, ಇವರೊಬ್ಬರೇ ದೇಶ ಉಳಿಸೋದ್ರ? ಇವತ್ತು ಎಲ್ಲ ಜಿ ಎಸ್ ಟಿ ಮಾಡಿದ್ರು, ಇವತ್ತೆಲ್ಲ ಬಡವರಿಗೆಲ್ಲ ತೊಂದರೆ ಆಯಿತು. ಆಮೇಲೆ ದೊಡ್ಡ ದೊಡ್ಡ ಕಂಪನಿಗಳು ತಗೊಂಡೋಗಿ ಅದು ಯಾವುದು ಎಲೆಕ್ಷನ್ ಬಾಂಡ್ ಅಂತ ಹೇಳಿ ತಗೊಂಡೋಗಿ ಅವರಿಗೆ ದುಡ್ಡು ಕೊಟ್ಟು ಹತ್ತು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಟ್ಟು ವಸೂಲಿ ಮಾಡ್ತಾಯಿದ್ದಾರಲ್ಲ, ಇದು ನ್ಯಾಯನಾ? ಆಮೇಲೆ ಯಾರು ಅವರಿಗೆ ವಿರೋಧ ಆಗ್ತಾರೋ ಅವ್ರನ್ನ E D J E D ಬಿಟ್ಬಿಟ್ಟು ಅವ್ರನ್ನೆಲ್ಲ ತಗೊಂಡೋಗಿ ಅವ್ನಿಗೆ ತೊಂದರೆ ಕೊಟ್ಟು ಅವ್ನ ಅವ್ರ ಪಾರ್ಟಿಗೆ ಎಳ್ಕೊತಾರಲ್ಲ, ಇದು ತಪ್ಪು ತಾನೆ ಇದು? ಮೋದಿ ಮೋದಿ ಅಂತ ಮೋದಿ ಏನು ಮಾಡಿದಾನೆ ಹೇಳ್ರಿ? ಏನು ಮಾಡಿ ಒಳ್ಳೆ ಕೆಲಸ ಏನಾದರೂ ಮಾಡಿದಾನ?
ಇಲ್ಲಿ ದೇಶಂದ್ರದಾಗ ಐತಿ ಬಾಮ.
ಇವತ್ತು ಮ ಇವರು ಯಾರು ನಮ್ಮ ಮನಮೋಹನ್ ಸಿಂಗ್ನಲ್ಲಿ ಪ್ರಧಾನಮಂತ್ರಿ ಆದಾಗ ನರೇಗಾ ಅಂತ ಉದ್ಯೋಗ ಖಾತ್ರಿ ಅಂತ ಕೊಟ್ಟರು. ಆ ಉದ್ಯೋಗ ಖಾತ್ರಿಯಲ್ಲಿ ಇಡೀ ನಮ್ಮ ನಮ್ಮ ಭಾರತ ದೇಶದಲ್ಲಿ ಇವತ್ತೆಲ್ಲ ಬಡ ಜನನು ಕೂಲಿ ಕೆಲಸ ಮಾಡ್ತಾಯಿದ್ದಾರೆ. ಕೆಲಸ ಹೊಲಗಳಲ್ಲಿ ರಸ್ತೆಗಳಾಗಲಿ, ಗೋ ಗೋಕಟ್ಟಾಗಲಿ, ಈ ಕೃಷಿ ಹೊಂಡ ಎಲ್ಲವನ್ನೂ ಇವತ್ತು ಒಂದು ಅನುಕೂಲ ಆಗುತ್ತೆ ಮಾಡಿ ಅಂಥ ಒಂದು ಒಂದು ಕೆಲಸ ಯಾರು ಮಾಡಿಕೊಟ್ಟಿದ್ದಾರಾ? ಗ್ಯಾಸ್ ಸಿಲಿಂಡ್ರ್ ಹೋಗ್ಬಿಟ್ಟು ನಾನ್ನೂರ ಐವತ್ತು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಆಯ್ತು, ಇವತ್ತು ಹನ್ನೆರಡು ನೂರು ರೂಪಾಯಿ ಗ್ಯಾಸ್ ಸಿಲಿಂಡ್ರ್ ಆಯಿತು. ಮೋದಿ ಏನು ಮಾಡಿದೆ? ಮೋದಿ ಮೋದಿ ಅಂತ ಏನು ಮಾಡಿದ್ದಾನೆ ಮೋದಿ ಹೇಳಿ ನೋಡೋಣ. ಅಕ್ಕಿ ಅಲ್ಲಿ ರೇಟ್ ಆಯಿತು. ಆಮೇಲೆ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟಿಂದ ಅವನು ಅದು ಒಬ್ಬನೇ ಕೊಡ್ತಾನೆ. ಮೊದಲು ಇಂದಿರಾ ಗಾಂಧಿ ಸರ್ಕಾರದ ಈ ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ ಕೊಡ್ತಿದ್ದಿಲ್ಲ. ಸುಮ್ಮನೆ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತಾರೆ. ಮೋದಿ ಏನು ಮಾಡ್ತಾಯಿದ್ದಾರೆ? ಸುಮ್ಮನೆ ಜಿ ಎಸ್ ಟಿ ಹಾಕಿ ಅದು ಇದು ಅವ್ರಿಗೆಲ್ಲ ಹಾಕಿಬಿಟ್ಟು ತೊಂದರೆ ಕೊಡ್ತಾನಲ್ಲ, ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಸ್ವಲ್ಪ ಜನ ಅರ್ಥ ಮಾಡ್ಕೋಬೇಕು, ರೈತರಿಗೆ ಎಷ್ಟು ತೊಂದರೆ ಆಗೈತೆ ಅಂತೇಳಿ. ಬರೋಕ್ಕೆ.